ఎంతో మంది చూస్తారు సినిమా ఎంత బాగా తీశారు మా నిర్మాత గోపి గారు. ఎంతో నమ్మకంతో ఏం చెప్పినా మీరు వెళ్ళండి, మేము ఎక్కడికి వెళ్ళాలి, ఎక్కడ షూట్ చేయాలన్నా ఆయనకి నా
ಹಿಂದೂ ಧರ್ಮರಕ್ಷಣೆ ಪ್ರತಿಯೊಬ್ಬರ ಹೊಣೆ: ನಟ ಬಾಲಕೃಷ್ಣ. ಅಭಿಮಾನಿಗಳ ಹರ್ಷೋದ್ಗಾರದ ಮಳೆ ನಡುವೆ ಅಖಂಡ ಟು ಟ್ರೈಲರ್ ಬಿಡುಗಡೆ. ಸನಾತನ ಹಿಂದೂ ಧರ್ಮದ ರಕ್ಷಣೆ ಹಾಗೂ ಈ ಧರ್ಮಕ್ಕೆ ಆಪತ್ತು ಬಂದಾಗ ಯಾವ ರೀತಿ ಭಗವಂತ ಮಾನವನ ರೂಪದಲ್ಲಿ ಹೋರಾಟ ನಡೆಸಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯುತ್ತಾನೆ ಎಂಬುದಕ್ಕೆ ಅಖಂಡ ಟು ಚಿತ್ರವು ಸಾಕ್ಷಿಯಾಗಲಿದೆ ಎಂದು ಹಿರಿಯ ನಟ ಬಾಲಕೃಷ್ಣ ಅಭಿಪ್ರಾಯಪಟ್ಟರು. ನಗರ ಹೊರವಲಯದ ಚಿನ್ನಸಂದ್ರದ ಬಳಿ ನಡೆದ ಅಖಂಡ ಟು ಚಿತ್ರದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸನಾತನ ಹಿಂದೂ ಧರ್ಮ ರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ. ಅದಕ್ಕೆ ಧಕ್ಕೆ ಬಂದರೆ ಹೋರಾಟ ನಡೆಸಬೇಕು. ಅನ್ಯಾಯಕ್ಕೆ ತಲೆಬಾಗದೆ ಅದರ ವಿರುದ್ಧ ಹೋರಾಟ ನಡೆಸಬೇಕೆಂಬ ಅಂಶಕ್ಕೆ ಒತ್ತು ನೀಡಲಾಗಿದೆ ಎಂದರು. ತಮ್ಮ ತಂದೆ ಎನ್ಟಿಆರ್, ಕನ್ನಡದ ಹಿರಿಯ ನಟ ಡಾ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಸ್ಮರಣೆ ಮಾಡಿದ ಬಾಲಕೃಷ್ಣ, ನಾನು ಲೆಜೆಂಡ್ ಆದರೆ ಶಿವರಾಜ್ಕುಮಾರ್ ಲೀಡರ್ ಎಂದು ಸಂಬೋಧಿಸಿದರು. ನಟನೆ ಅವರ ಕುಟುಂಬಕ್ಕೆ ಕರಗತವಾಗಿದೆ ಎಂದರು. ಅಖಂಡ ಟು ಶಿವನ ಆಧಾರಿತ ಚಿತ್ರವಾಗಿದ್ದು, ಚಿಂತಾಮಣಿ ಕ್ಷೇತ್ರದಲ್ಲಿ ಕೈಲಾಸಗಿರಿ ಕ್ಷೇತ್ರಕ್ಕೆ ಭೇಟಿ ನೀಡಿ ಭಗವಂತನ ದರ್ಶನ ಪಡೆಯಲಿದ್ದೇನೆ. ಸಚಿವ ಡಾ ಎಂ. ಸಿ. ಸುಧಾಕರ್ ಅವರ ಸಹಕಾರಕ್ಕೆ ಆಭಾರಿಯಾಗಿದ್ದೇನೆ. ನನ್ನನ್ನು ಮೂರು ಬಾರಿ ಆರಿಸಿದ್ದ ಹಿಂದೂಪುರ ಕ್ಷೇತ್ರದ ಜನತೆ ಹಾಗೂ ತಮ್ಮ ಕೈಲಾದ ಸಹಾಯ ಮಾಡಲು ಶಕ್ತಿ ನೀಡಿರುವ ಭಗವಂತನಿಗೆ ಆಭಾರಿಯಾಗಿದ್ದೇನೆ ಎಂದರು.
ಪದ್ಮಭೂಷಣ ಆದ್ಮೇಲೆ ಫಸ್ಟ್ ಟೈಮ್ ಕರ್ನಾಟಕಕ್ಕೆ ಬರ್ತಾ ಇರೋದು, ಅದು ಇನ್ನೂ ಖುಷಿ ಆಗುತ್ತೆ.
ಕೊರೆಯುವ ಚಳಿ ಹಾಗೂ ಮಳೆಯ ನಡುವೆಯೂ ನನ್ನ ಹಾಗೂ ನಟ Shivarajkumar ಅಭಿಮಾನಿಗಳು ಕಾರ್ಯಕ್ರಮದ ಸ್ಥಳದಲ್ಲಿ ಇದ್ದು ನಮ್ಮನ್ನು ಬೆಂಬಲಿಸಿದ್ದನ್ನು ಕಂಡರೆ ನಮ್ಮ ಮೇಲೆ ಅವರಿಗಿರುವ ವಿಶ್ವಾಸದ ಅರಿವಾಗುತ್ತದೆ.
All the best. ಇವಾಗ ಸೊ ಬಹಳ ಖುಷಿ ಆಗುತ್ತೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರಲಿ ಕನ್ನಡ ಸಿನಿಮಾ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ.
ಇದಕ್ಕಾಗಿ ನಾನು ಆಭಾರಿಯಾಗಿದ್ದೇನೆ ಎಂದರು. ನಟ ಶಿವರಾಜ್ಕುಮಾರ್ ಮಾತನಾಡಿ, ಹಿರಿಯ ನಟ ಬಾಲಕೃಷ್ಣ ಅಭಿನಯಿಸಿರುವ ಅಖಂಡ ಟು ಚಿತ್ರದ ಬಿಡುಗಡೆ ಮಾಡಿರುವುದು ಸಂತಸ ತಂದಿದೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಟ್ರೈಲರ್ ಲಾಂಚ್ ಅಖಂಡ ಟೂ. ಎಲ್ಲಾ ಕಡೆ ಪೇಪರ್ ಇರ್ಬೇಕು.
ಅವರ ಅಭಿನಯ ಅಮೋಘವಾಗಿದೆ.
ಅಖಂಡ ಸಿನಿಮಾ ಡಿಸೆಂಬರ್ ಐದು ಬರ್ತಾ ಇದೆ, ಎಲ್ರು ಹೋಗಿ ನೋಡ್ಬೇಕು.
ಚಿತ್ರದಲ್ಲಿನ ಸಂದೇಶವೂ ಸೂಕ್ತವಾಗಿದೆ. ಈ ಚಿತ್ರ ಯಶಸ್ವಿ ಕಾಣಲೆಂದು ಹಾರೈಸಿದರು.
ಇಲ್ಲ ಅಂದ್ರೆ
ನಟ ಬಾಲಕೃಷ್ಣ ಸಿನಿಮಾರಂಗ ಪ್ರವೇಶಿಸಿ ಐವತ್ತು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಅವರನ್ನು
ಜೋಗಯ್ಯ.
ఈ స్థాయికి ఉన్నా ఉంటే అటువంటి సినిమాలు చూసి మీరంతా మా వెన్ను తట్టి ఇంకా ఇటువంటి మంచి సినిమాలు ఇవ్వండి అని ప్రోత్సహిస్తున్న ప్రేక్షకులు అందరికీ మరొకసారి నా కళాభివందనాలు తెలియజేసుకుంటూ నేను సెలవు తీసుకుంటున్నాను.
ಅಭಿನಂದಿಸುತ್ತಿದ್ದೇನೆ. ಅವರು ಮತ್ತಷ್ಟು ಮಗದಷ್ಟು ಸಿನಿಮಾರಂಗದಲ್ಲಿ ಬೆಳೆಯಲಿ ಎಂದು ಆಶಿಸಿದರು.
ఆ? సరే, ఏదైనా బాబు ఈ
I love you all. నాకు ఎంత సంతోషం అంటే ఆ సంతోషం నేను వర్డ్స్ లో ఎక్స్ప్రెస్ చేయలేకపోతున్నాం. Chintamani, thank you so much.
Power star Puneeth Raj Kumar ಅವ್ರಿಗೆ ಜೈ ಅಪ್ಪು, ಜೈ Appu. We love you Appu, we miss you. Team of Akhanda
Two Thandavam.
Once he step in, history repeats.
Shivanna, ಒಂದು ಕ್ವಿಕ್ ರಿಯಾಕ್ಷನ್.
మొదటి భారతీయ చలనచిత్రం రిలీజ్ అయింది. ఆ తర్వాత మిగతా సినిమాలన్నీ రిలీజ్ అయినాయి. ఆ సినిమాలో మనం చూపించింది ఏంటి? పిల్లల జోలికి కానీ, ప్రకృతి జోలికి కానీ, ధర్మం జోలికి కానీ వస్తే భగవంతుడు మనుషులోకి ఆవాహిస్తాడని. ఎంతో అద్భుతంగా ఈ కార్యక్రమాన్ని ఇంత విజయవంతం చేసినందుకు పోలీస్ శాఖ వారికి నేను అంటాను. అంటే నేను కేవలం ఒక నటుడినే కాదు, మీకు తెలుసు, హిందూపురం మూడోసారి ఎమ్మెల్యేగా గెలిచాను. నా హిందూపురం ప్రజలకి నేను ఎప్పుడూ రుణపడి ఉంటాను. అలాగే బసవతారక ఇండో అమెరికన్
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ನಮ್ಮ ಬಾಲಯ್ಯ ಬಾಬು ಹೇಳುವ ಡೈಲಾಗ್ಗೆ ಬನ್ನಿ ಜೋರ್ ಚಪ್ಪಾಳೆ ಗೈಸ್.
Yes!
ಕಿರ್ಚ.
ಎಂತಾದರೂ ಇರು, ಎಂದೆಂದಿಗೆ ನೀ ಕನ್ನಡವಾಗಿರು, ಕನ್ನಡವ ಸಚ್ಚ, ಕನ್ನಡವ ನಿಜ. ಆಂಧ್ರ ಕುಮೇಂದ್ರ ಭಾವ ಕೇಳ್ತೀಯಾ? ಕನ್ನಡ ಎಂದು ಕೃಷ್ಣದೇವರಾಯ ಆಗ ವೀರ.
ಮಾಡ್ತೀವಿ. ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಇವಾಗ ಎಲ್ಲರೂ ನಾವು ಸ್ಟೇಜ್ ಬಂದು ನಿಮ್ಮೆಲ್ರಿಗೂ ಏನೇನ್ ಥರ ಮನೋರಂಜನೆ ಕೊಡ್ಬೇಕಾ ಕೊಡ್ತೀವಿ.
December fifth, it is worth for it. Thank you. Thank you, Om Namah Shivaya. Thank you. Thank you, Samyukta garu. Thank you so much.
ఇది కేవలం ఒక తెలుగు సినిమా కాదు, ఒక కన్నడ సినిమా కాదు, ఇది.
కష్టం వస్తే దేవుడు వస్తాడు అని నమ్మే జనానికి.
Yes.
Big round of applause for Akhanda two entire team. ಜೋರ್ ಚಪ್ಪಾಳೆ ಬರ್ಲಿ ನಮ್ಮ ಎಲ್ಲ ಲೆಜೆಂಡ್ಸ್ ಆನ್ ಸ್ಟೇಜ್.